Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂತ ಅಂದರೆ ಈ ಒಂದು ಯುಗಾದಿ ಹಬ್ಬಕ್ಕೆ ಗಂಡು ಮಕ್ಕಳಿಗೆ 2000 ರೂಪಾಯಿ ಹಣ ಸಿಗಲಿದೆ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂತ ಕೇಳ್ತೀರಾ? ಹೌದು ಫ್ರೆಂಡ್ಸ್, ಗಂಡು ಮಕ್ಕಳಿಗೆ 2000 ರೂಪಾಯಿ ಹಣ ಸಿಗಲಿದೆ ಅಂತಲೇ ಹೇಳಿದ್ದೀನಿ. ಸೊ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಹಾಗೆಯೇ ಪ್ರತಿಯೊಬ್ಬ ಗಂಡು ಮಕ್ಕಳಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಹೇಳಿದೆ ಗಂಡು ಮಕ್ಕಳಿಗೆ ಯುಗಾದಿ ಹಬ್ಬಕ್ಕೆ 2000 ರೂಪಾಯಿ ಹಣ ಸಿಗಲಿದೆ ಅಂತ. ಸೊ ನಿಮಗೆ ಡೌಟ್ ಬರ್ಬೋದು, ಅದು ಹೇಗೆ ಆಲ್ರೆಡಿ ಏನಾದರೂ ಲಾಂಚ್ ಮಾಡಿದ್ರ ಈ ಒಂದು ಸ್ಕೀಮನ್ನು ಅಂತ ನೀವು ಕೇಳ್ಬೋದು. ಸೊ ನಿಮಗೆ ತಿಳಿದಿರೋ ಹಾಗೆ ಗಂಡು ಮಕ್ಕಳಿಗೂ ಕೂಡ 2000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ ಅಂತ. ಸೊ ಹಾಗಾಗಿ ಇವಾಗ ಏನಾಗಿದೆ ಅಂತ ಅಂದರೆ 2000 ರೂಪಾಯಿ ಹಣ ಗಂಡು ಮಕ್ಕಳಿಗೂ ಕೂಡ ನೀಡುವಂತಹ ಒಂದು ಸ್ಕೀಮ್ ಲಾಂಚ್ ಆಗ್ತಾ ಇದೆ. ಅದು ರೀಸೆಂಟಾಗಿ ಆಗ್ತಾ ಇದೆ ಅಂತ ಅಂದರೆ ಅತಿ ಅಂತ ಸ್ವಲ್ಪ ದಿನಗಳ ಒಳಗನೆ ಈ ಒಂದು ಸ್ಕೀಮ್ ಲಾಂಚ್ ಆಗ್ತಾ ಇದೆ. ಸೊ ಈ ಒಂದು ಸ್ಕೀಮ್ ಲಾಂಚ್ ಆದರೆ ಯುಗಾದಿಗೇನೆ ನಿಮಗೆ 2000 ರೂಪಾಯಿ ಹಣ ಬಿಡುಗಡೆ ಮಾಡ್ತಾರೆ. ಹೌದು ಫ್ರೆಂಡ್ಸ್, ಏನು ಗಂಡು ಮಕ್ಕಳಿಗೆ 2000 ರೂಪಾಯಿ ಹಣ ಅಂತ ಹೇಳಿದ್ದಾರೆ. ಈ ಒಂದು ಸ್ಕೀಮನ್ನು ಅತಿ ಒಂದು ಸ್ವಲ್ಪ ಬೇಗನೆ ಲಾಂಚ್ ಮಾಡ್ತಿದ್ದಾರೆ. ಯುಗಾದಿ ಹಬ್ಬಕ್ಕೆ ಆಲ್ಮೋಸ್ಟ್ ಹಣ ಸಿಗುವಂತಹ ಒಂದು ಚಾನ್ಸಸ್ ಇದೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಕೆಲವೊಂದು ಡೀಟೇಲ್ಸ್ಗಳನ್ನು ನೀವು ಫಿಲ್ ಮಾಡಬೇಕಾಗತ್ತೆ ಅಂತ ಅಂದರೆ ಇನ್ನೂ ಕೂಡ ಅದಕ್ಕೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಟ್ಟಿಲ್ಲ. ಏನಂತ ಅಂದರೆ ಇವಾಗ ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಹಣವನ್ನು ಕೊಡಬೇಕಾದ್ರೆ ಏನು ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡ್ತಿದ್ದಾರೆ. ಸೊ ಆ ರೀತಿ ಗಂಡು ಮಕ್ಕಳಿಗೂ ಕೂಡ ಪ್ರಾಬ್ಲಮ್ಸ್ ಆಗಬಾರ್ದು. ಏನು ಅಪ್ಲೈ ಮಾಡಿರ್ತಾರೆ ಅವ್ರಿಗೆ ಈಸಿಯಾಗಿ ಹಣ ತಲುಪಬೇಕು ಅವ್ರ ಖಾತೆಗೆ ಅನ್ನೋ ರೀತಿಯಲ್ಲಿ ಇವಾಗ ಏನು ಗಂಡು ಮಕ್ಕಳ ಒಂದು ಡೀಟೇಲ್ಸ್ಗಳನ್ನು ಫಿಲ್ ಮಾಡಬೇಕಾಗುತ್ತೆ. ಸೊ ಅಂತ ಅಂದರೆ ಇವಾಗ ನಾನು ಮೊದಲೇ ಹೇಳ್ದಾಗೆ ಕೆಲವೊಬ್ಬರಿಗೆ ಏನಾಗಿದೆ, ಹೆಣ್ಮಕ್ಳಿಗೆ ಅಮೌಂಟ್ ಬರ್ತಿಲ್ಲ, ಸೊ ಪೆಂಡಿಂಗ್ ಉಳ್ಕೊಂಡಿದೆ ಕೆಲವೊಂದು ಕಂತುಗಳ ಹಣ ಅಂತ ಹೇಳ್ಬೋದು. ಸೊ ಆ ರೀತಿ ಗಂಡು ಮಕ್ಕಳಿಗೆ ಆಗಬಾರ್ದು. ಸೊ ಆ ನಿಲುವಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಒಂದು ಬೇರೆ ರೀತಿಯಾದಂತಹ ಒಂದು ವ್ಯವಸ್ಥೆ ಪ್ರೊಸೀಜರ್ಗಳನ್ನು ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ಪ್ರಾಬ್ಲಮನ್ನು ಫೇಸ್ ಮಾಡೋದಕ್ಕಿಂತ ಈಸಿಯಾಗಿ ಅಮೌಂಟ್ ಅವ್ರ ಖಾತೆಗಳಿಗೆ ಹೋದರೆ ನಮಗೆ ತಲೆನೋವು ಇರೋದಿಲ್ಲ ಅನ್ನೋ ರೀತಿ ಸರ್ಕಾರದವರು ಒಂದು ಈಸಿ ಪ್ರೊಸೀಜರನ್ನು ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಡೈರೆಕ್ಟಾಗಿ ಡೀಟೇಲ್ಸನ್ನು ಒಂದು ಫಾರ್ಮ್ ಮೂಲಕ ಅವರು ತಗೊಳ್ತಾರೆ. ಅದಾದಮೇಲೆ ಸಿಗ್ನೇಚರ್ಸು, ಅದಾದಮೇಲೆ ಆಧಾರ್ ಕಾರ್ಡ್ ಮುಖಾಂತರ ಅಥೆಂಟಿಕೇಟನ್ನು ಮಾಡೋದು. ಸೊ ಈ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ.
ಯಾವ ರೀತಿ ಮಾಡೋದು ನೆಕ್ಸ್ಟ್ ಅದನ್ನು ತಿಳಿಸ್ಕೊಡ್ತೀನಿ. ಆ ರೀತಿ ಏನಾದರೂ ಮಾಹಿತಿಯನ್ನು ನೀಡಿದರೆ, ಸೊ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಅಂದರೆ ನಿಮ್ಮ ಆಧಾರ್ ಆಗಿರ್ಬೋದು, ರೇಷನ್ ಕಾರ್ಡು, ಪಾಸ್ಬುಕ್ಗಳು, ಸೊ ಈ ರೀತಿ ಪ್ಯಾನ್ ಕಾರ್ಡ್ಗಳು, ಇದು ಏನೇನು ಮೇಯ್ನ್ ಇದೆ ಎಲ್ಲರ ಹತ್ರನೂ ಕೂಡ ಅದನ್ನು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಲೇ ನೀವು ಕರೆಕ್ಟಾಗಿ ಇಟ್ಕೊಂಡಿರಿ, ಎಲ್ಲ ಒಂದು ವ್ಯವಸ್ಥೆನ ಮಾಡ್ಕೊಂಡಿರಿ. ಮೋಸ್ಟ್ಲಿ ನೆಕ್ಸ್ಟ್ ಸೋಮವಾರ ಈ ಒಂದು ಸ್ಕೀಮ್ ಲಾಂಚ್ ಆಗ್ಬೋದು ಅಂತ ಒಂದು ವರದಿ ಮಾಹಿತಿಗಳಿದೆ ಅಂತಲೇ ಹೇಳ್ಬೋದು. ಅಮೌಂಟ್ ಬರೋದು ಕೂಡ ಕನ್ಫರ್ಮ್, ಯಾವತ್ತು ಅನ್ನೋದು ಇನ್ನೂ ಕೂಡ ಪರ್ಟಿಕ್ಯುಲರ್ ದಿನಾನ ಹೇಳಿಲ್ಲ. ಬಟ್ ಅಮೌಂಟ್ ಅಂತೂ ಯಾವತ್ತಿದ್ರೂ ಕೂಡ ನಿಮ್ಮ ಖಾತೆಗೆ ಬಂದು ಸೇರುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಯುಗಾದಿ ಹಬ್ಬ ಆಗಿರೋದ್ರಿಂದ ಯುಗಾದಿ ಹಬ್ಬಕ್ಕೇ ಬರ್ಬೋದು, ಅಥವಾ ಯುಗಾದಿ ಹಬ್ಬ ಆದಮೇಲೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಹಾಲಿಡೇಸ್ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ ಮುಂದಕ್ಕೆ ಹಾಕ್ಬೋದು. ಮೋಸ್ಟ್ಲಿ ಇಲ್ಲಿ ಹೇಳೋದಾದರೆ ಮೇ ಬಿ ಒಂದು ಥರ್ಡ್ ವೀಕಲ್ಲಿ ಈ ಒಂದು ಸ್ಕೀಮ್ ಲಾಂಚ್ ಆಗಿ ಹಣ ಬರುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ ಅನ್ನೋ ಒಂದು ಮಾಹಿತಿನ ತಿಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ನೋಡೋಣ ಈ ಒಂದು ಸ್ಕೀಮನ್ನು ಯಾವಾಗ ಜಾರಿಗೆ ಬರ್ತಾ ಅಂದರೆ ಯುಗಾದಿ ಹಬ್ಬಕ್ಕೆ ಅಂತ ಹೇಳ್ತಿದ್ದಾರೆ. ವರದಿಗಳ ಪ್ರಕಾರ ಯುಗಾದಿ ಹಬ್ಬ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ, ಯುಗಾದಿ ಹಬ್ಬಕ್ಕೆ ಬಂದರೆ ಎಲ್ರಿಗೂ ಕೂಡ ಖುಷಿನೇ, ಎಲ್ಲರೂ ಕೂಡ ಖುಷಿಯಾಗಿ ಹಬ್ಬವನ್ನು ಆಚರಿಸ್ತಾರೆ. ಅದರ್ವೈಸ್ ಅದು ಅವಾಗ ಬರಲಿಲ್ಲ ಅಂತ ಅಂದರೆ ಅದ್ರ ನೆಕ್ಸ್ಟ್ ವೀಕ್ ಆದರೂ ಹಣ ಬರುತ್ತೆ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ನೋಡೋಣ ಫ್ರೆಂಡ್ಸ್, ಆದಷ್ಟು ವೆಯ್ಟ್ ಮಾಡ್ತಾಯಿರಿ. ಆದಷ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ಇಟ್ಕೊಂಡಿರಿ. ಯಾಕೆ ಅಂತಂದರೆ ಹೆಣ್ಮಕ್ಳುಗಳು ಎಷ್ಟೆಲ್ಲ ಫೇಸ್ ಮಾಡ್ತಿದ್ದಾರೆ ನಿಮಗೂ ಕೂಡ ಗೊತ್ತೇ ಇದೆ, ಹಣ ಬರೋದ್ರಲ್ಲಿ ತುಂಬ ಪ್ರಾಬ್ಲಮ್ ಆಗಿರೋದ್ರಿಂದ. ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಆದಷ್ಟು ಹುಷಾರಾಗಿ ನೀವು ಯಾವುದೇ ಒಂದು ರೀತಿ ಪ್ರಾಬ್ಲಮ್ ಇಲ್ದಲೇ ಇಟ್ಕೊಂಡಿರಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೊಂದು ಕಂಟೆಂಟ್ ಜೊತೆಗೆ ಭೇಟಿ ಆಗ್ತೀನಿ. Thank you friends, bye bye.